ಓಂ ಗುರುಭ್ಯೋ ನಮಃ. ಒಂದು ವೇಳೆ ಶ್ರೀಮಂತನಾಗುವ ಆಸೆ ಅಥವಾ ಧನಿಕನಾಗುವ ಆಸೆ ಈ ಜಗತ್ತಲ್ಲಿ ಯಾರಿಗಿರಲ್ಲ ಹೇಳಿ? ಅಪವಾದಾತ್ಮಕವಾಗಿ ಕೆಲವೊಬ್ಬರನ್ನ ಬಿಟ್ಟರೆ ಬಹುತಾಂಶವಾಗಿ ಎಲ್ರಿಗೂ ಕೂಡ ಧನಿಕನಾಗುವ ಆಸೆ ಇದ್ದೇ ಇರುತ್ತೆ. ಆಮೇಲೆ ಎಲ್ಲರೂ ಕೂಡ ತಾ ಧನಿಕನಾಗುವ ಆಸೆಯಿಂದ ಅದೇನೇನೋ ಪ್ರಯತ್ನ ಮಾಡ್ತಿರ್ತಾರೆ, ಏನೇನೋ ಕೆಲಸ ಮಾಡಿ ದುಡ್ಡನ್ನ ಸಂಗ್ರಹ ಮಾಡುವಂತಹ ಪ್ರಯತ್ನ ಮಾಡ್ತಾನೆ ಇರ್ತಾರೆ. ಆದ್ರೆ ಅದರಲ್ಲಿ ಯಶಸ್ವಿಯಾಗುವುದು ಕೆಲವರು ಮಾತ್ರ. ಅಂದ್ರೆ ಶ್ರೀಮಂತಿಕೆ ಬರುವುದು ಕೆಲವರಿಗೆ ಮಾತ್ರ ಬಂಧುಗಳೇ. ಬಹುತಾಂಶವಾಗಿ ಯಾರಿಗೂ ಕೂಡ ಶ್ರೀಮಂತಿಕೆ ಬರೋದೇ ಇಲ್ಲ, ಎಷ್ಟೇ ಪ್ರಯತ್ನ ಮಾಡಿದ್ರೂ ಕೂಡ. ಪ್ರಯತ್ನದಿಂದ ಫಲ ಸಿಗುತ್ತೆ ಅನ್ನೋ ಮಾತು ಶುದ್ಧವಾದಂತಹ ಸತ್ಯ ಅಥವಾ ಪೂರ್ಣವಾದಂತಹ ಸತ್ಯ ಆಗಿದ್ರೆ ಎಲ್ಲರೂ ಕೂಡ ಶ್ರೀಮಂತರೇ ಆಗಿರ್ತಿದ್ರು. ಯಾಕೆ? ಶ್ರೀಮಂತನಾಗುವ ಪ್ರಯತ್ನ ಎಲ್ಲರೂ ಮಾಡ್ತಿರ್ತಾರೆ ಜೀವನದಲ್ಲಿ. ಶ್ರೀಮಂತನಾಗಲು ಬರೀ ಪ್ರಯತ್ನ ಒಂದೇ ಸಾಲದು ಬಂಧುಗಳೇ, ಇನ್ನೊಂದು ಸಂಗತಿ ಅವರಲ್ಲಿ ಇರಬೇಕಾಗುತ್ತೆ. ಆ ಸಂಗತಿ ಯಾವುದು ಅಂತ ನೀವು ಕೇಳಿದ್ದೇ ಆಗಿದ್ರೆ ಆ ಸಂಗತಿ ಪರೋಪಕಾರ ಭಾವ. ಯಾರಲ್ಲಿ ಪರೋಪಕಾರ ಭಾವ ಇದೆಯೋ, ಯಾರು ಪರೋಪಕಾರ ಭಾವದಿಂದ ಬದುಕ್ತಾರೋ ಅಥವಾ ಜೀವನವನ್ನ ಸಾಗಿಸ್ತಾರೋ ಅಂಥವರಿಗೆ ಮಾತ್ರ ಆ ದೇವರು ಶ್ರೀಮಂತಿಕೆಯನ್ನ ಕೊಡ್ತಾನೆ ವಿನಃ ಮಿಕ್ಕಿದವರಿಗೆ ಶ್ರೀಮಂತಿಕೆಯನ್ನ ಕೊಡಲು ಸಾಧ್ಯ ಇಲ್ಲ ಬಂಧುಗಳೇ. ಕೆಲವರಲ್ಲಿ ಪರೋಪಕಾರ ಭಾವ ಇರದಿದ್ರೂ ಕೂಡ ಶ್ರೀಮಂತಿಕೆ ಬರಬಹುದು. ಅದು ಯಾವ ಕಾರಣಕ್ಕೆ ಅಂದ್ರೆ ಅವರದ್ದೇ ಪೂರ್ವ ಜನ್ಮದ ಪುಣ್ಯದಿಂದ ಅಥವಾ ಅವರ ಹಿರಿಯರ ಪೂರ್ವದ ಪುಣ್ಯದಿಂದ ಅಥವಾ ಗುರುಗಳ ಆಶೀರ್ವಾದದಿಂದ ಸಿಕ್ಕಿರುತ್ತೆ. ಆದ್ರೆ ಅಂತಹ ಶ್ರೀಮಂತಿಕೆ ಉಳಿಯುವುದು ಕೂಡ ತುಂಬಾ ಕಷ್ಟ ಬಂಧುಗಳೇ. ಶ್ರೀಮಂತಿಕೆ ಉಳಿಬೇಕು ಅಂದ್ರೆ ಅದಕ್ಕೂ ಕೂಡ ಪರೋಪಕಾರ ಭಾವವೇ ಬೇಕು ಬಂಧುಗಳೇ. ಪರೋಪಕಾರ ಭಾವ ಇದ್ರೆ ಮಾತ್ರ ಶ್ರೀಮಂತಿಕೆ ಬರುತ್ತೆ, ಪರೋಪಕಾರ ಭಾವ ಇದ್ರೆ ಮಾತ್ರ ಶ್ರೀಮಂತಿಕೆ ಉಳಿಯುತ್ತೆ. ಇಲ್ಲ ಅಂದ್ರೆ ಶ್ರೀಮಂತಿಕೆ ಬರೋದು ಇಲ್ಲ, ಬಂದ ಶ್ರೀಮಂತಿಕೆ ಉಳಿಯೋದು ಇಲ್ಲ ಬಂಧುಗಳೇ. ಧನ್ಯವಾದಗಳು.